ಎಲ್ಲರಿಗೂ ನಮಸ್ಕಾರ. ಚತುರ್ಥಾಂಕ ವಿಚಲನೆಯನ್ನು ಕಂಡುಹಿಡಿಯುವುದು ಹೇಗೆ ಎಂಬುದನ್ನು ತಿಳಿಸ್ಕೊಡ್ತೀನಿ ಇವತ್ತು. ವರ್ಗೀಕೃತ ಅಂತಂದರೆ ಬೇರೆ, ಅವರ್ಗೀಕೃತ ಬೇರೆ. ಇವಾಗ ನಾವು ಅವರ್ಗೀಕೃತ ದತ್ತಾಂಶಗಳಿಗೆ ಚತುರ್ಥಾಂಕ ವಿಚಲನೆ ಹೆಂಗೆ ಕಂಡುಹಿಡಿಯೋದು ಅಂತ ತಿಳಿಯೋಣ. ಫಸ್ಟು ಕ್ವಶನ್ ಹೆಂಗಿರುತ್ತೆ, ಕ್ಲಾಸ್ ಇಂಟರ್ವಲ್ ಕೊಟ್ಟಿರ್ತಾರೆ. ಕ್ಲಾಸ್ ಇಂಟರ್ವಲ್ ಅಂತಂದರೆ ವರ್ಗಾಂತರಗಳು. ಆಮೇಲೆ ಫ್ರೀಕ್ವೆನ್ಸಿ ಕೊಟ್ಟಿರ್ತಾರೆ, 2 4 ಈ ರೀತಿ ಫ್ರೀಕ್ವೆನ್ಸಿ ಕೊಟ್ಟಿರ್ತಾರೆ, ಆವೃತ್ತಿ ಅಂತ ಕರಿತೀವಿ ಕನ್ನಡದಲ್ಲಿ. ಆಮೇಲೆ n = 40 ಅಂತ ಕೊಟ್ಟಿರ್ತಾರೆ. ಕೊಡಲಿಲ್ಲ ಅಂದರೂ ಪರವಾಗಿಲ್ಲ. ಈ ಫ್ರೀಕ್ವೆನ್ಸಿ, ಈ ಅವರ್ಗೀಕೃತ ಯಾವುದೇ ಕ್ವಶನ್ಗಳಲ್ಲಿ ಎಫ್ ಫ್ರೀಕ್ವೆನ್ಸಿ ಏನಿರುತ್ತೆ ಅದನ್ನು ಕೂಡಿಸಿದ್ರೆ ಎನ್ ವ್ಯಾಲ್ಯೂ ಬರುತ್ತೆ. ಓನ್ಲಿ ಇನ್ ಅವರ್ಗೀಕೃತ, ಯಾವುದರಲ್ಲಿ ಅವರ್ಗೀಕೃತ ದತ್ತಾಂಶಗಳಲ್ಲಿ ಮಾತ್ರ ಆವೃತ್ತಿಯನ್ನು ಸೇರಿಸಬೇಕು. ಆವೃತ್ತಿಯನ್ನು ಸೇರಿಸಿದಾಗ ಎನ್ ವ್ಯಾಲ್ಯೂ 40 ಅಂತ ಆಗುತ್ತೆ. ಎಫ್ ಸಿಯನ್ನು ನಾವು ಕಂಡುಹಿಡಿಬೇಕು. ಯಾಕೆ ಎಫ್ ಸಿಯನ್ನು ಕಂಡುಹಿಡಿಬೇಕು? ಇದಕ್ಕೊಂದು ಫಸ್ಟು ಅವರ್ಗೀಕೃತ ದತ್ತಾಂಶಗಳಿಗೆ ಚತುರ್ಥಾಂಕ ವಿಚಲನೆ ಕಂಡುಹಿಡಿಯುವ ಸೂತ್ರವನ್ನು ಬರೆಯೋಣ. ಇಲ್ಲಿ ಬರ್ತೀನಿ. QD is equal to Q3 minus Q1 divided by 2. ಇದು ಚತುರ್ಥಾಂಕ ವಿಚಲನೆಯ ಸೂತ್ರ. ಈ Q1 Q3 ನಮಗೆ ಗೊತ್ತಿಲ್ಲ. Q1 Q3ನ ನಾವು ಫಸ್ಟ್ ಕಂಡುಹಿಡಿಬೇಕು. ಇವಾಗ Q1 ಸೂತ್ರ ಬಂದ್ಬಿಟ್ಟು L plus bracket n by 4 minus FC divided by F into I ಅಥವಾ CI. I ಅಂತಂದರೆ ಫಸ್ಟು ಎಲ್ ಅಂತಂದರೆ ಈ ವರ್ಗಾಂತರಗಳಲ್ಲಿರುವಂಥ ಸಂಖ್ಯೆಗಳಲ್ಲಿ ಇದನ್ನ ತಗೋಬೇಕು. ಅದಕ್ಕಿಂತ ಮುಂಚೆ ನಾವು n by 4ನ ಕಂಡುಹಿಡ್ಕೊಂಡು ಆಮೇಲೆ ಆ ಸೈಡ್ ಹೋಗಬೇಕು. ಐ ಅಂತಂತಂದರೆ ಈ ವರ್ಗಾಂತರಗಳ ನಡುವಿನ ಗಾತ್ರ ಏನು ಎಷ್ಟಿದೆ ಅನ್ನೋದು ಐನ ಇದು ಮಾಡುತ್ತೆ. ಎಫ್ ಸಿ ಅಂತಂದರೆ ಇದು, ಎಫ್ ಅಂತಂದರೆ ಇದರಲ್ಲಿ ಬರುವಂಥದ್ದು. ಇವಾಗ n by 4 ಏನಿದೆ ಅದನ್ನು ಫಸ್ಟ್ ಕಂಡುಹಿಡ್ಕೊಳ್ಳೋಣ. n by 4ನ ಕಂಡು ಹಿಡಿದಾದ್ಮೇಲೆ ಈ ಸೂತ್ರನ ನಾವು ಬಿಡ್ಸೋಕ್ಕೆ ಸಾಧ್ಯ ಇಲ್ಲ, ಅಂದರೆ ಬಿಡ್ಸೋಕ್ಕೆ ಸಾಧ್ಯ ಇಲ್ಲ. n by 4 ಎಷ್ಟಾಗುತ್ತೆ? 40. ನಮಗೆ ಎನ್ ಆಲ್ರೆಡಿ ಕೊಟ್ಟಿದ್ದಾರೆ, ಕೊಟ್ಟಿಲ್ಲ ಅಂದರೆ ಆಲ್ರೆಡಿ ಹೇಳಿದ್ದೀನಿ. ಆವೃತ್ತಿಯನ್ನು ಸೇರಿಸಿ ಎನ್ ವ್ಯಾಲ್ಯೂನ ಕಂಡುಹಿಡಿಬೇಕು. ಎನ್ ವ್ಯಾಲ್ಯೂ ಬರುತ್ತೆ ಇವನ್ನೆಲ್ಲ ಸೇರಿಸಿದ್ಮೇಲೆ. ಆಮೇಲೆ ಇಲ್ಲಿ n by 4 ಇದೆಯಲ್ಲ, ಅದನ್ನು ಎನ್ ವ್ಯಾಲ್ಯೂ ಅಲ್ಲಿ 40 ಹಾಕಿ, ಹಾಗೆ 40 ಡಿವೈಡೆಡ್ ಬೈ 4 ಎಷ್ಟಾಗುತ್ತೆ? 10 ಬರುತ್ತೆ. ಇವಾಗ ಏನು ಮಾಡಬೇಕು?
Okay, first we have to find CF, F ಸಿಯನ್ನು ಕಂಡುಹಿಡಬೇಕು. F ಸಿನ ಹೆಂಗೆ ಕಂಡುಹಿಡಿತೀವಿ? ಅದಕ್ಕೊಂದು ಸುಲಭ, ಅದೇನು ಕಂಡುಹಿಡಿಯೋದು ತುಂಬ ಕಠಿಣವೇನಿಲ್ಲ. ಫಸ್ಟು ಕ್ಲಾಸ್ ಇಂಟರ್ವಲಲ್ಲಿ ನೋಡ್ಕೋಬೇಕು. ಫಸ್ಟು ಚಿಕ್ಕ ಸಂಖ್ಯೆಯಿಂದ ಎಲ್ಲಿಂದ ಕನಿಷ್ಠ ಸಂಖ್ಯೆಯಿಂದ ಸ್ಟಾರ್ಟ್ ಆಗುತ್ತೆ ವರ್ಗಾಂತರ ಅನ್ನೋದನ್ನ ಫೈಂಡ್ ಔಟ್ ಮಾಡಬೇಕು. ಇವಾಗ 90 ಇದೆ, ಇಲ್ಲಿ 60 ಇದೆ. ಸೊ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ಅಂದರೆ ಕನಿಷ್ಠ ವರ್ಗಾಂತರಗಳಿಂದ ನಾವು ತಗೋಬೇಕು. ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ಅಂದರೆ ನಾವು ಯಾವಾಗಾದರೂ ಚತುರ್ಥಾಂಕ ವಿಚಲನೆಯಲ್ಲಿ FC ಕಂಡುಹಿಡಿಬೇಕಂದ್ರೆ ಕನಿಷ್ಠ ವರ್ಗಾಂತರ ಎಲ್ಲಿದೆಯೋ ಅಲ್ಲಿಂದನೇ ನಾವು ಕೂಡಿಸ್ಕೊತ ಹೋಗಬೇಕು. ಯಾವ್ದನ್ನ ಕೂಡಿಸ್ಬೇಕು? ಎಫ್ ಫ್ರೀಕ್ವೆನ್ಸಿಯನ್ನು. ಹೆಂಗೆ? 2 ಇದೆ, ಸೊ ಫಸ್ಟ್ 2 ಇಡೋಣ. ಆಮೇಲೆ 2 + 6 8 ಆಗುತ್ತೆ, 8 + 10 18 ಆಗುತ್ತೆ, 18 + 9 27 ಆಗುತ್ತೆ, 27 + 7 34 ಆಗುತ್ತೆ, 34 + 4 38 ಆಗುತ್ತೆ, 38 + 2 40. ಈ ಬಂದಂಥ ಲಾಸ್ಟ್ ಬಂದಂಥ ಆನ್ಸರು ಈ ನಮ್ಮ ಎನ್ ಬೆಲೆಗೆ ಸಮ ಇರಬೇಕು, ಅಂದರೆ ಮಾತ್ರ ಇದು ಕರೆಕ್ಟ್ ಆಗಿದೆ ಅಂತ ಅರ್ಥ. ಹೆಂಗೆ ಹೆಂಗೆ ಈಗ ನೋಡಿ, ಇಲ್ಲಿ ಇಟ್ವಿ, 2 ಇಟ್ವಿ, ಇದನ್ನು ಇದು ಕೂಡಿಸಿದ್ವಿ, ಆಮೇಲೆ ಇದನ್ನಿಟ್ವಿ, ಇದನ್ನು ಇದು ಕೂಡಿಸಿದ್ವಿ, ಆಮೇಲೆ 18 ಬಂತು. 18ನ 9 ಕೂಡಿಸಿದ್ವಿ, 27 ಬಂತು. 27ನ 7 ಕೂಡಿಸಿದ್ವಿ, 34 ಬಂತು. 34ನ 4 ಕೂಡಿಸಿದ್ವಿ, 38 ಬಂತು. 38ನ 2 ಕೂಡಿಸಿದ್ವಿ, 40 ಬಂತು. ಕರೆಕ್ಟ್, ಲಾಸ್ಟಲ್ಲಿ 40 ಈ ಎನ್ ವ್ಯಾಲ್ಯೂಗೆ ಈಕ್ವಲ್ ಆಗಿರಬೇಕು. ಆಮೇಲೆ ನಮ್ಮ ಆನ್ಸರ್ ಇಲ್ಲಿ ಎನ್ ಬೆಲೆ ಅಥವಾ n/4 ಬೆಲೆ 10 ಬಂದಿದೆ. ಈ 10ಗೆ ನಿಯರ್ ಆಗಿರುವಂಥ ಸಂಖ್ಯೆ ಯಾವುದನ್ನ ಕಂಡುಹಿಡಬೇಕು. ನಿಯರ್ ಯಾವುದಿದೆ? 8 ಇದೆ, ಬಟ್ 8 10ಗಿಂತ ಕಡಿಮೆ ಇರೋದ್ರಿಂದ ಅದನ್ನು ತೊಗೊಳಕ್ಕಾಗಲ್ಲ. ಇಲ್ಲಿ ಯಾವುದು ವ್ಯಾಲ್ಯೂ ಬಂದಿರುತ್ತೆ, n/4 ಆಗಲಿ ಅಥವಾ ಇನ್ನು 3n/4 ಅಂತ ಬರುತ್ತೆ Q3ಗೆ. ಅಲ್ಲಿ ಈ ವ್ಯಾಲ್ಯೂನ ದೊಡ್ಡ ಸಂಖ್ಯೆನ ತಗೋಬೇಕು. ಚಿಕ್ಕ ಸಂಖ್ಯೆಗೆ ಎಕ್ಸಾಂಪಲ್ ಇಲ್ಲಿ 8 ಇದೆ, ಇಲ್ಲಿ 18 ಇದೆ, ಸಮೀಪವು 8 ಆಗುತ್ತೆ, ಬಟ್ 8 ತೊಗೊಳಕ್ಕಾಗಲ್ಲ. ಸೊ 18 ತೊಗೋಬೇಕು. ಇದನ್ನು ನಾವು ಒಂದು ಗೆರೆ ಹಾಕೊಳ್ಳೋಣ. ಫಸ್ಟು ಗೆರೆ ಹಾಕೊಂಡ್ವಾ? ಓಕೆ, ಇವಾಗ ಗೆರೆ ಹಾಕಿದ್ವಿ. ಇದು ಇದಕ್ಕೆ ನಿಯರ್ ಆಗಿದೆ ಅಂತ ನಾವು ಕನ್ಸಿಡರ್ ಮಾಡಬೇಕು. ಇದು ನಿಯರ್ ಆಗಿದೆ, ಬಟ್ ಸಣ್ಣ ಸಂಖ್ಯೆ ತೊಗೋಬಾರ್ದು. ಇಲ್ಲಿ ಸಣ್ಣ ಸಂಖ್ಯೆ ತೊಗೊಳ್ಳೇಬಾರ್ದು. ದೊಡ್ಡ ಸಂಖ್ಯೆ ಯಾವುದಿದೆ ಅದಕ್ಕಿಂತ ದೊಡ್ಡ ಸಂಖ್ಯೆನೇ ತೊಗೋಬೇಕು. ಇಲ್ಲಿ 20 ಇದ್ದರೂ ಕೂಡ ಇದನ್ನು ತೊಗೊಳಕ್ಕಾಗಲ್ಲ, ಇದು 30 ಇದ್ದರೂ ಕೂಡ ಇದನ್ನು ತೊಗೊಳಕ್ಕಾಗಲ್ಲ, ಅದನ್ನೇ ತೊಗೊಳ್ಬೇಕು ನಾವು ದೊಡ್ಡ ಸಂಖ್ಯೆನ. ಇವಾಗ ಇದೇನು ಗೆರೆ ಹಾಕಿದ್ದೀವಿ, ಇದರಲ್ಲಿ ಎಲ್ ವ್ಯಾಲ್ಯೂ ಕಂಡುಹಿಡಬೇಕು. ಎಲ್ ವ್ಯಾಲ್ಯೂ ಅಂತಂದರೆ ಕ್ಲಾಸ್ ಇಂಟರ್ವಲ್ಗೆ ಹೋಗ್ತೀವಿ ನಾವು. ಕ್ಲಾಸ್ ಇಂಟರ್ವಲಲ್ಲಿ ಫಸ್ಟ್ ನಮ್ಮ ಕನಿಷ್ಠ ಸಂಖ್ಯೆ ಯಾವುದಿದೆ? 70 ಇದೆ. 70ಗೆ ಯಾವುದೇ ಈ ಒಂದು ಚತುರ್ಥಾಂಕ ವಿಚಲನೆಯಲ್ಲಿ ಲೆಕ್ಕ ಮಾಡುವಾಗ ಈ ಫಸ್ಟ್ ಅಕ್ಷರಕ್ಕೆ -5.5ನ ಮೈನಸ್ ಮಾಡ್ತೀವಿ. ಹೀಗೆ ಇವಾಗ 70 ಬಂದಿದೆ. L is equal to 70 minus 0.5 is equal to 69.5. ನಮ್ಮ ಎಲ್ ವ್ಯಾಲ್ಯೂ 5.5ನ ಕಳೀಲೇಬೇಕು, ಇಂಟರ್ವಲಲ್ಲಿ ಕಳೀಬೇಕು. ಅದಾದಮೇಲೆ n by 4 value already ನಾವು ಸಿಕ್ಕಿದೆ ನಮಗೆ. N by 4 is equal to 10 ಅಂತೇಳಿ. FC ಹಾಗಾದರೆ ಇಲ್ಲಿ ನೋಡಿ, FC ಯಾವಾಗಾದರೂ ಇಲ್ಲಿ ನಾವು ತೊಗೊಂಡಿರ್ತೀವಲ್ಲ ಸಂಖ್ಯೆ, ಆ ಸಂಖ್ಯೆಯ ಚಿಕ್ಕ ಸಂಖ್ಯೆ, ಆ ಸಂಖ್ಯೆ ಇರುತ್ತಲ್ಲ ಈ ಸಂಖ್ಯೆ, ಈ ಸಂಖ್ಯೆಯ ಕನಿಷ್ಠ ಸಂಖ್ಯೆ, ಇದಕ್ಕಿಂತ ಚಿಕ್ಕದಾಗಿರುವಂಥ ಸಂಖ್ಯೆನ ತಗೊಳ್ಬೇಕು. 8 ಇದೆ ಇಲ್ಲಿ, ನಮ್ಮದು 10 ಇದ್ರೂ ಕೂಡ ಅದಕ್ಕೆ ಚಿಕ್ಕ ಸಂಖ್ಯೆನೇ ತಗೊಳ್ಬೇಕು ನಾವು. ಇಲ್ಲಿ 10 ಇದ್ರೂ ಕೂಡ ಅದಕ್ಕಿಂತ ಚಿಕ್ಕ ಸಂಖ್ಯೆ ತಗೋಬೇಕು. ಇದನ್ನ FC ಅಂತ ಹೇಳ್ತೀವಿ ನಾವು. FC is equal to 8, F equal to 10. Okay, ಇವಾಗ ನಮಗೆ ಎಲ್ಲ ಮೌಲ್ಯಗಳು ದೊರಕಿದಾವೆ. ಇವಾಗ ನಾವು ಈ ಸೂತ್ರದಲ್ಲಿ ಇವೆಲ್ಲ ಮೌಲ್ಯಗಳನ್ನು ಅಪ್ಲೈ ಮಾಡೋಣ. ಫಸ್ಟು ಈಕ್ವಲ್ ಹಾಕೊಳ್ಳೋಣ, ಅದು Q1 ಬರ್ಕೊಳ್ಳಿ. ಅದಾದಮೇಲೆ ಎಲ್ ವ್ಯಾಲ್ಯೂ ಎಷ್ಟಿದೆ? 69.5, ಮುಂದೆ ಪ್ಲಸ್ ಇದೆ, ಬ್ರಾಕೆಟ್ ಕಂಪ್ಲೀಟ್, ಬ್ರಾಕೆಟ್ ಹಾಕಿದೆ. ಆಮೇಲೆ n by 4 value 10 ಇದೆ, ಆಮೇಲೆ ಮೈನಸ್ ಇದೆ, FC is equal to 8 ಇದೆ. ಆಮೇಲೆ ಇಲ್ಲಿದೆ FC, F value ಬಂದುಬಿಟ್ಟು 10 ಇದೆ. I is equal to ನಾವು ಹೆಂಗೆ ಕಂಡುಹಿಡಿಬೇಕು? ಸೊ ನಾನು ಮಾಡಿಲ್ಲ, ಆದರೆ ಇಲ್ಲಿದೆ ನೋಡಿ. I value ಏನಂದರೆ ಇಲ್ಲಿ ಎರಡು ವರ್ಗಾಂತರಗಳಿದಾವಲ್ಲ, ಈ ವರ್ಗಾಂತರಗಳ ನಡುವಿನ ಗಾತ್ರ ಎಷ್ಟಿದೆ ಅಂತ ಕಂಡುಹಿಡಬೇಕು. ಹೆಂಗೆ? 60 ಇದೆ, 60, 61, 62, 63, 64, 60ರಿಂದನೇ ಎನಿಸ್ಬೇಕು. 60, 61, 62, 63, 64. ಈ ಸಂಖ್ಯೆನೂ ಬರಬೇಕು, ಈ ಸಂಖ್ಯೆನೂ ಬರಬೇಕು. ಹಾಗೆ ಗೆರೆ ಹಾಕೊಳ್ಳಿ. 1 2 3 4 5. I is equal to 5. ಇಲ್ಲಿ ನಾವು 5 ಹಾಕೋಣ. 69.5 plus 2 divided by 10 minus 8 is equal to 2. So divided by 2 into 5. ವಾಪಸ್ಸು 5ನ ಮಲ್ಟಿಫೈ ಮಾಡಿದಾಗ ಅಥವಾ ಇದರಿಂದ ಇದನ್ನು ಡಿವೈಡ್ ಮಾಡಿದಾಗ 0.2 ಬರುತ್ತೆ, ಹೌದಾ? ಅದನ್ನು ಇದಕ್ಕೆ ಗುಣಾಕಾರ ಮಾಡಿದ್ರು ಅಷ್ಟೇ ಬರುತ್ತೆ. ಇವಾಗ ಫಸ್ಟು 10 ಡಿವೈಡೆಡ್ ಬೈ 10 ಅಂತ ಹಾಕೊಂಡ್ರೆ ಒಂದಲೇ ಒಂದೇ. ಸೊ 69.7, 69.5 plus 1 is equal to 70.5 ಅಂತ ಆನ್ಸರ್ ಬಂತು ನಮ್ಮದು. ನೆಕ್ಸ್ಟು ಸಾರಿ ಇಲ್ಲೇ ಮಾಡ್ತೀನಿ ನಿಮಗೆ, ಇಲ್ಲಿ ಬೇಡ, ಈ ಸೈಡ್ ಮಾಡ್ತೀನಿ.
ಇವಾಗ Q3 ವ್ಯಾಲ್ಯೂನ ಕಂಡುಹಿಡಬೇಕು. Q3 ಸೂತ್ರ ಬಂದುಬಿಟ್ಟು Q1 ಅದು Q3 L plus bracket 3n divided by 4 minus FC divided by F into I. ಇದು ಸೂತ್ರ Q3ದು. ಇವಾಗ ನಾವು ಫಸ್ಟು 3n by 4ನ ಕಂಡುಹಿಡ್ಕೊಳ್ಳೋಣ. N by 4 value already n is equal to ಎಷ್ಟಿತ್ತು ಇಲ್ಲಿ? N is equal to ಇಲ್ಲಿ ಎಷ್ಟಿದೆ ಅಷ್ಟೇ ತೊಗೋಬೇಕು. 40 ಇದೆ, 40ನ ನಾನು ತೊಗೋತೀನಿ ಇಲ್ಲಿ. 40, 3 into 40 divided by 4 into divided by and 10, 3 into 10 is equal to 30. ಇದು ಬಂದುಬಿಟ್ಟು 3n by 4. ಇವಾಗ 30 ನಮ್ಮದು ಬಂದಿದೆ. ಇವಾಗ ನಾವು ಮತ್ತೆ ಈ ಸೈಡ್ ಹೋಗೋಣ. 30ಗೆ ನಿಯರ್ ಆಗಿರೋದು ಯಾವುದು? 30ಗೆ ನಿಯರ್ ಆಗಿರೋದು ಚಿಕ್ಕ ಸಂಖ್ಯೆ ಇರಬಾರ್ದು, ದೊಡ್ಡ ಸಂಖ್ಯೆ ಇರಬೇಕು. ದೊಡ್ಡ ಸಂಖ್ಯೆ 30ಗೆ ನಿಯರ್ ಆಗಿರೋದು 34 ಇದೆ. ಅದನ್ನು ನಾನು ಮಾರ್ಕ್ ಮಾಡ್ಕೋತೀನಿ. ಇವಾಗ ನೋಡಿ, FC ಕಂಡುಹಿಡಿಯೋದು ಹೇಳಿದೆ. FC ಈ ಸಂಖ್ಯೆಗಿಂತ ಚಿಕ್ಕ ಸಂಖ್ಯೆ ಯಾವುದಿದೆ, ಅದು ಇದಕ್ಕೆ ಸ್ವಲ್ಪ ಚಿಕ್ಕ ಸಂಖ್ಯೆ ಯಾವುದಿದೆ, 27 ಇದೆ. FC ಬಂದುಬಿಟ್ಟು ಎಷ್ಟಿತ್ತು? 27 ಇತ್ತು. L is equal to ಇಲ್ಲಿ 80 ಇದೆ. ಚಿಕ್ಕ ವರ್ಗ ಅಂದರೆ 80 ಇದೆ. ಇದಕ್ಕೆ ಮೈನಸ್ 0.5ನ ಮಾಡಿದಾಗ ಎಷ್ಟು ಬರುತ್ತೆ? 79.5 ಬರುತ್ತೆ. ಆಮೇಲೆ F is equal to 7, F equal to 7, I equal to already ಬಂದಿದೆ, ಈಕ್ವಲ್ ಟು 5 ಅಂತೇಳಿ. ಇವಾಗ ಈ ಸೂತ್ರದಲ್ಲಿ ಇದನ್ನು ಅಪ್ಲೈ ಮಾಡೋಣ. ಇವಾಗ Q3 ಇಡೋಣ. L ಎಷ್ಟಿದೆ? 79.5 ಇದೆ. 3 by n, 3 into n by 4 ಎಷ್ಟಿದೆ? ಇಲ್ಲಿ ಆಲ್ರೆಡಿ ನಾವು ಆನ್ಸರ್ ಬಂದಿದೆ ನಮಗೆ 30 ಅಂತೇಳಿ. ಅದನ್ನೇ ನಾವು ಡೈರೆಕ್ಟಾಗಿ 30 ಅಂತ ಇಡೋಣ. ಆಮೇಲೆ FC ಬಂದು 27 ಇದೆ. ಆಮೇಲೆ F ಬಂದು 7 ಇದೆ. ಆಮೇಲೆ ಇಂಟು I ಬೆಲೆ ಬಂದು 5 ಇದೆ, 5 79 ಪಾಯಿಂಟ್, ಸಾರಿ ಇಲ್ಲಿ ಪ್ಲಸ್ ಇಟ್ಟಿಲ್ಲ, ನೋಡ್ಕೋಬೇಕು. ಅದಕ್ಕೆ ಹೇಳ್ತಾ ಇರೋದು ಮ್ಯಾಥ್ಸಲ್ಲಿ ಒಂದೊಂದು ಚಿಹ್ನೆ ಕೂಡ ಇಂಪಾರ್ಟೆಂಟು, ಒಂದೊಂದು ಚಿಹ್ನೆ ಕೂಡ ನಾವು ನೋಡ್ಕೊಳ್ಳೇಬೇಕು, ಇಲ್ಲಾಂದ್ರೆ ತಪ್ಪಿದ್ರೆ ಎಲ್ಲ ತಪ್ಪುತ್ತೆ. 79.5 plus 30 minus 27 ಬಂದುಬಿಟ್ಟು 3 divided by 7 into 5. ಇವಾಗ ಕ್ಯಾಲ್ಸಿ 7 3 3 by 7 ಎಷ್ಟು ಬರುತ್ತೆ ಅನ್ನೋದನ್ನ ನಾವು ಲೆಕ್ಕ ಮಾಡಬೇಕು. 3 by 7 ನಾನು ಇಲ್ಲಿ ಇಟ್ಕೋತೀನಿ, because ನನ್ನ ಹತ್ರ ಇವಾಗ ಕ್ಯಾಲ್ಸಿ ಇಲ್ಲ. 0 ಇಟ್ಕೊಂಡು ಪಾಯಿಂಟ್ ತೊಗೋತೀನಿ, 30 ಆಗುತ್ತೆ. ಸೊ ಏಳೊಂದು 4 and 0 2. So 7.5 plus 0.4 into 5, so 20 and 2 0 2.0 ಬಂದ್ಬಿಟ್ಟು 81.5. ನಮ್ಮ ಆನ್ಸರ್ ಬಂದ್ಬಿಟ್ಟು Q3ದು 81.5 ಅಥವಾ ಇನ್ನೂ ಸಮಥಿಂಗ್ ಬರುತ್ತೆ. Because ಇಲ್ಲಿ ನಾವು ಅಕ್ಯುರೇಟಾಗಿ ತೊಗೊಂಡಿಲ್ಲ, ಓನ್ಲಿ 4 ಅಟ್ಟೆ ತೊಗೊಂಡಿರೋದ್ರಿಂದ ಇನ್ನೂ ಸ್ವಲ್ಪ ಜಾಸ್ತಿ ಬರುತ್ತೆ. ಸೊ ಇವಾಗ ನಮ್ಗೆ Q1 ಬೆಲೆ ಸಿಕ್ಕಾಯಿತು. Q1 ಬೆಲೆ ಬಂದುಬಿಟ್ಟು 70.5, Q3 value ಬಂದುಬಿಟ್ಟು 81.5. ಇವಾಗ QD ಸೂತ್ರ ಏನಿದೆ, Q3 minus Q1 divided by 2 ಅಂತಿದೆ. ನಮಗೆ ಎರಡೂ Q3 ಮತ್ತು Q1 ಎರಡೂ ಸಿಕ್ಕಾಯಿತು. ಇವಾಗ ಅವುಗಳ ವ್ಯಾಲ್ಯೂವನ್ನು ನಾವು ಈ ಸೂತ್ರದಲ್ಲಿ ತುಂಬೋಣ. 81.5 ಅಥವಾ ಸಮಥಿಂಗ್ ನಿಮ್ದು ಏನು ಬಂದಿದೆ ಅದು ಮೈನಸ್, because ನಾನಲ್ಲಿ ಅಕ್ಯುರೇಟಾಗಿ ತೊಗೊಂಡಿಲ್ಲ, 0.4 ಅಷ್ಟೇ ತೊಗೊಂಡಿರೋದು, ಅದಕ್ಕೋಸ್ಕರ 81.5 ಅಂತ ಬಂದಿದೆ. ಆಮೇಲೆ Q1 ಬಂದುಬಿಟ್ಟು 70.5, 70.5, ಆಮೇಲೆ ಡಿವೈಡೆಡ್ ಬೈ 2 ಕಳೆಯೋಣ. ಇವಾಗ ಎಷ್ಟು ಬರುತ್ತೆ? 11 ಡಿವೈಡೆಡ್ ಬೈ 2 ಬರುತ್ತೆ. 11 ಡಿವೈಡೆಡ್ ಬೈ 2 5.5. ನಮ್ಮ QD answer ಬಂದುಬಿಟ್ಟು 5.5. Thank you.